ಸುನೀತಾ, ಅದೇಕೋ ಮೌನವಾಗಿ ಕುಳಿತಿರುವಲ್ಲ, ಏಕೆ, ಏನಾಗಿದೆ?
ಈ ಹಾಳದ ಮನೆಯಲ್ಲಿ ಮಾನವಕ್ಕಿಂತ ಮುಂಚೆ ಮೌನವಾಗಿರೋದೇ ಲೇಸಲ್ವಾ?
ಸುನೀತಾ, ಅಭಿಮಾನ ತುಂಬಿಸುವ ಅರಸನೇ ನಾನಾಗಿ ನಿನ್ನ ಗಂಡನಾಗಿರುವಾಗ ನಿನಗೇಕೆ ಇಂಥ ಬೇಸರದ ಮಾತುಗಳು? ಹೇಳು ಏನೆಂಬುದನ್ನು.
ನೋಡಿ, ಈ ಮನೆಯನ್ನ ಬಿಟ್ಟು ನಿಮ್ಮ ಮನೆಯಿಂದ ದೂರ ಆಗಿ ಬೇರೆ ಮನೆ ಮಾಡದಂತ ನಾನು ನಿಮ್ಗೆ ಎಷ್ಟು ಸಲ ಹೇಳಬೇಕು?
ಹೌದು ಸುನೀತಾ, ಹೆತ್ತ ತಂದೆ ತಾಯಿ ಅಂತಿರೋ ನನ್ನ ಅಣ್ಣನನ್ನು ಹೇಗೆ ಹೊರಗೆ ಬಿಟ್ಟು ಬರಲಿ ಅಂತ ನನ್ನ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ.
ಹಾಗಾದ್ರೆ ನನ್ನ ದಾರಿ ನನಗೆ, ನಿಮ್ಮ ದಾರಿ ನಿಮಗೆ.
ಸರಿ ಸುನೀತಾ, ಎಲ್ಲಿಗೆ ಹೊರಟೆ?
ನೋಡಿ, ನನ್ನನ್ನು ತಡೆಯುವ ಅಧಿಕಾರ ನಿಮಗಿಲ್ಲ. ಅದು ಅಲ್ಲದೆ ತಡೆದದ್ದೇ ಯಾದರೆ ಆ ಮಹಾಭಾರತದ ಪಿತಾಮಹ ಭೀಷ್ಮನನ್ನು ಹಡೆದ ಗಂಗೆಯನ್ನು ತಡೆದ ಶಂತನ ಚಕ್ರವರ್ತಿ ನಿಮ್ಮ ಪರಿಸ್ಥಿತಿ. ಅಷ್ಟೇ ಅಲ್ಲ, ತಾಯಿ ಮೆಡಲನ್ನ ರಭಸದಿಂದ ಸೇರ್ಬೇಕಂತ ಹೊರಟಿರುವ ಆ ಗಂಗಾ ಮಾತೆ ಎಲ್ಲಿಗೆ ಹೋಗ್ತೀನ ಅಂತ ಹೇಳೋದಿಲ್ಲ.
ಗಂಡನಾದವನ ಮುಂದೆ ಬಿಚ್ಚಿ ಹೇಳುವುದು ಸತಿಯ ಧರ್ಮ.
ಎಷ್ಟು ಸಲ ಹೇಳಬೇಕು? ಪದೇ ಪದೇ ಹೇಳ್ಬೇಕಾ ನಾನು ನಿಮಗೆ? ಹೇಳಿದ್ದಾಗಲ್ಲ.
ಸ್ವಲ್ಪ ಕಾಲಾವಕಾಶ ಕೊಡು ಸುನೀತಾ.
ನೋಡಿ, ಈ ಮನೆಯನ್ನು ಬಿಟ್ಟು ನಿಮ್ಮ ಮನೆಯಿಂದ ದೂರ ಆಗಿ ನಾವು ಬೇರೆ ಮನೆ ಮಾಡ್ಬೇಕು, ಅದೇ ನನ್ನ ಆಸೆ.
ನಿಮ್ಮ ಅಣ್ಣನವರು ನನಗೆ ಅರ್ಜೆಂಟ್ ಬರಲಿಕ್ಕೆ ಹೇಳಿದ್ದಾರೆ. ಅಲ್ಲಿಗೆ ಹೋಗಿ ಬಂದ ಮೇಲೆ ನಿನ್ನ ಮಾತು ನಡೆಸಿಕೊಡ್ತೀನಿ, ಆಯ್ತಾ?
ಸತ್ಯವಾಗಿಯೂ?
ಪ್ರಾಮಿಸ್ ಆಗಿ, ಸತ್ಯವಾಗಿಯೂ.
ಹಾಗಾದರೆ ಕಲ್ಲಾದ ಈ ನನ್ನ ಮನಸ್ಸು ಕರಗಿದೆ. ಅದಕ್ಕೆ ಮೆರೆದು ಕೊಟ್ಟಂತೆ ನನ್ನೊಂದಿಗೆ ಸಂಗೀತ ಸದನ್ನ ಹರಿಸುವ ನನ್ನ ರಾಜ.
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ? ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ನಿನಗಾಗಿ, ನಿನಗಾಗಿ, ಈ ತನುಮನವೇ ನಿನಗಾಗಿ. ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ಹೃದಯದ ರಾಯಭಾರ ಆಹಾ ಪ್ರೀತಿ ನಿನ್ನಿಂದ, ಪ್ರಿಯಾದ ನಿನ್ನಿಂದ. ಮಲ್ಲಿಗೆಯ ಗಂಧವ ಬೆರೆಯುವುದು ಪ್ರೀತಿಸಲು. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ?
ನಾನು ಹೋಗಿ ಬರಲೇ ಸರಿತಾ?
ಬಲವಿಲ್ಲದಿದ್ದರು ಈ ಮನುಷ್ಯ ಪ್ರಾಣಿಗೊಂದು ಛಲವಿರಬೇಕು. ಆ ಛಲ ನಡೆಸಬೇಕಾದ್ರೆ ಕೊಲೆಯೂ ಬೇಕು. ಆ ಕೊಲೆಗೆ ಬೆಲೆ ಬರಬೇಕು ಅಂದ್ರೆ ನಿನ್ನೆ ನಮ್ಮ ಅಣ್ಣ ಫೋನ್ ಮಾಡುವ ಕಂಡೀಷನ್ಗೆ ಬೆಲೆ ಬರುವಂತೆ ಮಾಡಲೇಬೇಕು.
ಸುನೀತಾ, ಸುನೀತಾ, ಅದೇನಮ್ಮ ಯಾವುದೇ ವಿಚಾರದಲ್ಲಿ ಮಗಳಾಗಿ ನಿಲ್ಲುವೆಲ್ಲ? ಯಾಕೆ ಮೈಯಲ್ಲೇನಾದ್ರೂ ಹುಷಾರಿಲ್ವಾ? ಹಾಗಿದ್ದರೆ ಹೇಳು, ಧನ್ಯ ಡಾಕ್ಟರನ್ನು ಕರೆದುಕೊಂಡು ಬರುವೆ.
ಹಾಗೇನು ಇಲ್ಲ ಮಾವ, ಇದೊಂದು ಮನೋರೋಗವೆಂಬ ಮಹಾ ಕಾಯಿಲೆ. ಈ ನನ್ನ ಕಾಯಿಲೆ ಆ ನಿನ್ನ ಡಾಕ್ಟರ್ನ ಯಾವ ಔಷಧಿಯಿಂದ ಗುಣವಾಗಲಾರ್ದಂಥದ್ದು. ಇದಕ್ಕೆ ನೀನೇ ಡಾಕ್ಟರ್ನಾಗಿ ಚುಚ್ಚುಮದ್ದು ಕೊಟ್ಟರೇನೆ ಆ ಕಾಯಿಲೆ ಗುಣವಾಗುವುದು.
ಅದ್ಯಾವುದಮ್ಮ ನಿನ್ನ ಮನೋರೋಗದ ಕಾಯಿಲೆ? ಅದು ನನ್ನಿಂದ ಗುಣವಾಗುತ್ತಿದ್ದರೆ ಸತ್ಯವಾಗಿಯೂ ನೆರವೇರಿಸಿಕೊಡುತ್ತೇನೆ. ಹೇಳಮ್ಮ, ಅದ್ಯಾವ ಮಾತು?
ಮಾವ, ಈ ಹಿಂದೆ ನಮ್ಮಕ್ಕ ನಿಮ್ಮನ್ನ ಮದುವೆ ಅಂತ ಬಂದಾಗ ನೀವು ತಿರಸ್ಕರಿಸಿದ್ದು ನಿಜಾನ?
ನಿಜ. ಅದು ನಿನಗ್ಯಾಕಮ್ಮ?
ಬೇಕಾಗಿದೆ. ಅವಳು ನಿನ್ನ ಮೇಲೆ ಆಸೆ ಇಟ್ಕೊಂಡು ಹಾಗೆ ಸತ್ತ ಹೋದ್ಲು. ಈಗ ಇವಳು ನಿನ್ನ ಮೇಲೆ ಆಸೆ ಮಾಡಿದ್ದಾಳೆ ಮಾವ.
ಸುನೀತಾ,
ಮಾವ, ಬೇಗ ನಿನ್ನ ತೋಳು ಬಲದಲ್ಲಿ ನನ್ನ ಬಿಗಿದಪ್ಪಿ ನನ್ನ ಬಯಕೆಯನ್ನ ಈಡೇರಿಸು ಬಾ ಮಾವ.
ಸುನೀತಾ, ದೇವರಂತಿವರು ನಿಮ್ಮ ಮಾವನ ಮೇಲೆ ಎಂಥ ಮಾತಿನ ವಾಗ್ವಾದ ಹಾಕಿ ಮೋಸದ ತಿರುಳಿನಲ್ಲಿ ಸಿಲುಕಿಸಿದೆ ಚಾಂಡಾಲಿನಿ. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನ್ನ ಮೇಲೆ ಮೋಹದ ಮಾತೇಕೆ ಪಾಪಾತ್ಮೆ? ಇವನು ಯಾವತ್ತಿದ್ದರೂ ಧರ್ಮರಾಜ್, ನುಡಿಯನ್ನು ಬಿಟ್ಟು ನುಡಿ ಇರದಿದ್ದರೆ.
ಆಹಾಹಾಹಾಹಾ. ಓಯ್, ನಿನ್ನಿಂದ ಏನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿನ್ನ ಧರ್ಮವಂತ ರಾಜನ ನಿಜವಾಗಿದ್ರೆ ಪ್ರಮಾಣವಾಗಿ ನನಗೆ ಮಾತು ಕೊಟ್ಟಿದೀಯ. ಈಗ ಆ ಮಾತಿಗೆ ತಿರುಗಿ ಬಿದ್ದು ತಿರುಗಿ ಹೋಗ್ತಾ ಇದೆಯಲ್ಲ, ಎಲ್ಲಿ ಹೋಯ್ತು ಆ ನಿನ್ನ ಧರ್ಮರಾಜನ ಧರ್ಮವಂತದ ಮಾತು?
ಸುನೀತಾ, ಸುನೀತಾ, ಎಂಥ ಕಠೋರ ಪರೀಕ್ಷೆಗೆ ಗುರಿ ಮಾಡಿದೆ ಅಮ್ಮ. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನ್ನ ಮಗಳಂತಿರುವ ನಿನ್ನ ಮೇಲೆ ನಾನು ಕಣ್ಣು ಹಾಕಲೇ? ಬೇಡಮ್ಮ, ಬೇಡ. ಮಾತು ಕೊಟ್ಟ ಪ್ರತೀಕಾರಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡು. ಆದರೆ ಈ ಸಮಾಜದರಿಗೆ ನನ್ನ ಮಾನ ಕಳಬೇಡಮ್ಮ, ನಿನ್ನ ಕಾಲು.
ನಿನ್ ಕಾಲಿಗೆ ಬಿದ್ರು ನೀನು ಕೊಟ್ಟ ಧರ್ಮದ ಮಾತು, ಮಾತು ಕೊಟ್ಟ ಮೇಲೆ ಧರ್ಮದಂತೆ ನಡಿಬೇಕು, ಅದು ತಿರುಗಿ ಬೀಳೋದಕ್ಕಲ್ಲ.
ಬೇಡ ಮಗಳೇ ಬೇಡ. ಹಠ ಹಿಡಿದರು ಗುಟುಕು ನೀರು ಕುಡಿದು ಸತ್ತರೂ ಆ ಪಾಪ ಪರಿಹಾರವಾಗಲಾರದು. ಬೇಗ ಈ ಧರ್ಮರಾಜನ ಮೇಲೆ ದಯ ತೋರಿ ಈ ಸಮಾಜದರಿಗೆ ನನ್ನ ಮಾನ ಉಳಿಸ ಮಾನಿರತ್ನ.
ಸರಿ, ಹಾಗಾದ್ರೆ ನಮ್ಮಣ್ಣನ ಕಂಡೀಷನ್ ನಾನು ನಿನ್ನ ಮುಂದೆ ಹೇಳ್ತೀನಿ, ಅದನ್ನ ನಡೆಸ್ಕೊಟ್ರೆ ಮಾತ್ರ ನನ್ನ ಮಾತ್ರ ನಡೆಸ್ಕೊಡ್ಬೇಕು, ಇಲ್ಲ ಅಂದ್ರೆ ಈ ನನ್ನ ದೇಹ ಸುಖ ಅನುಭವಿಸ್ಬೇಕಾಗುತ್ತೆ ಮಾವ.
ಆಯ್ತಮ್ಮ, ಈ ಪ್ರೇಮ ಬಂಧನದಿಂದ ಪಾರು ಮಾಡಿದರೆ ಅಷ್ಟೇ ಸಾಕು.
ಓಕೆ ಓಕೆ, ಹೇಳ್ತೀನಿ
ಅದೇನೇ ಇದ್ದರೂ ನಿಮ್ಮ ಅಣ್ಣನ ಕೊನೆ ಕಂಡೀಷನ್ಗೆ ಒಪ್ಕೊಳ್ತೀನಿ. ಹೇಳಮ್ಮ.
Dharmaraj, you are under arrest. P C, arrest ಮಾಡ್ರಿ ಇವರನ್ನು.
ಏನು ತಮ್ಮ, ನೀನು ಸಾಹೇಬ ಡ್ರೆಸ್ಸಿನಲ್ಲಿ ಬಂದು ನನ್ನನ್ನು ಅರೆಸ್ಟ್ ಮಾಡ್ತಾ ಇದೀಯಾ? ಯಾಕೋ ಹುಡುಗಾಟ ಏನಾದ್ರು ಮಾಡ್ತಾ ಇದೀಯಾ?
ಮುಚ್ಚೋ ಬಾಯಿನ. ನಿನ್ನ ಅಣ್ಣ ಎಂದು ಹೇಳಿಕೊಳ್ಳಲಿಕ್ಕೆ ನಮಗೆ ನಾಚಿಕೆ ಆಗ್ತಾ ಇದೆ. ಮಾಡಬಾರದ ಹೇಸಿ ಕಾರ್ಯವನ್ನು ಮಾಡಿ ಬಲ್ಲಿದ ತಮ್ಮನ ಮುಂದೆ ನಾಟಕ ಮಾಡ್ತಾ ಇದ್ದೀಯ. ಪಿ ಸಿ, ಬೇಗ ತೊಡಿಸಿರಿ ಇವನ ಕರಗಳಿಗೆ ಸಂಕೋಲೆ.
ಮಾಡಿದ್ದಾದರೂ ಏನು ಹೇಳತಮ್ಮ?
ಕ್ರಾಂತಿ ನಡೆಯುವ ಜಗದಲ್ಲಿ ಶಾಂತಿ ಬೀಜವ ಬಿತ್ತಿ ಎಲ್ಲರೂ ಒಂದೇ ಎಂಬ ಭಾವನೆ ಮೂಡಿಸುವ ನನ್ನ ಜೀವದ ಗೆಳೆಯ ಶಶಿಧರನ ಕೊಲೆ ಮಾಡಿದೆಯಲ್ಲ, ಅದಕ್ಕೆ ನಿನ್ನನ್ನು ಎಳೆದೊಯ್ಯಲು ಬಂದಿರುವೆ.
ಏನು, ಶ್ರೀಮಂತ ಶಶಿಧರನ ಕೊಲೆ ಐತೆ, ಅದನ್ನು ನಾನು ಮಾಡಿರುವೆ. ಅಯ್ಯೋ ತಮ್ಮ, ಅಂತ ಹೇಸಿ ಕೆಲಸ ಮಾಡಲು ನಿನ್ನ ಮನ ಒಪ್ಪುತ್ತೈತೇನೋ? ಹೇಳು ಶ್ರೀಕಾಂತ, ಹೇಳು.
ಸಾಹೇಬ್ರೆ, ನಮ್ಮಣ್ಣ ನಮ್ಮಣ್ಣ ಕೊಲೆ ಹೇಗೆ ಹೋಗುತ್ತೆ? ಅಯ್ಯೋ ದೇವರೇ, ಮುಂದೆ ನನ್ನ ಗತಿ ಹೇಗೆ?
ಸಮಾಧಾನ ಮಾಡ್ಕೊಳ್ಳಮ್ಮ, ಕಾನೂನಿನ ಪ್ರಕಾರ ನಾವೆಲ್ಲ ಕೆಲಸ ಮಾಡ್ತೀವಿ. ಹೇಳು, ಧರ್ಮವಂತ, ನೀತಿವಂತ, ಗುಣವಂತ ನೀನು ಇದೇನಾ ಹೇಸಿ ಕಾರ್ಯವನ್ನು ಮಾಡಿ ನಮ್ಮ ಮುಖಕ್ಕೆ ಮಸೆ ಬಳಿದು ಬಿಟ್ಟೆ. ಧರ್ಮ ಧರ್ಮರಾಜನ ವಂಶವೇ ಹೀಗಂತ ಈ ಮನೆಗೆ ಅಪಕೀರ್ತಿ ತಂದು ಬಿಟ್ಟೆ.
ಅಪಕೀರ್ತಿ, ಅಪಕೀರ್ತಿ, ಅಪಕೀರ್ತಿ. ನ್ಯಾಯ, ನೀತಿ, ಧರ್ಮ, ಸತ್ಯ, ಅಹಿಂಸೆ ಎಂಬ ನಿತ್ಯ ಐದು ಪವಿತ್ರ ಬೆರಳಿನಿಂದ ಇಪ್ಪತ್ತೈದು ವರ್ಷಗಳ ಕಾಲ ತುತ್ತು ಮಾಡಿ ಉಣಿಸಿದ ಋಣ ಈ ಕೈ ಅಂತ ಹೇಸಿ ಕೆಲಸ ಮಾಡುತ್ತೈತೇನೋ ತಮ್ಮ.
ಇದರಲ್ಲಿ ಏನೋ ಮೋಸವಿದೆ.
ನಿನ್ನ ಮಾತಿನ ಒಗಟು ನನಗೆ ಬೇಕಾಗಿಲ್ಲ. ಮರ್ಯಾದೆಯಿಂದ ಒಪ್ಪಿಕೊಳ್ಳದಿದ್ದರೆ ಇದೇ ಪೊಲೀಸ್ ಬೆಲ್ಟ್ ನಿನ್ನ ಮೈ ಚರ್ಮ ಸುಲಿದು ಬಿಡಬೇಕಾಗುತ್ತೆ. ಎಚ್ಚರ.
ಹೊಡೆಯಪ್ಪ ಹೊಡೆ, ನಿನ್ನ ಮನಸ್ಸು ತೃಪ್ತಿ ಆಗುವವರೆಗೂ ಹೊಡೆ. ಆದರೆ ಈ ಸಮಾಜ ಎದುರು ಅಂತ ಹೇಸಿ ಕೆಲಸ ಮಾಡಿನೆಂದು ಹೇಳಬೇಡಪ್ಪ. ಒಂದು ಸಾರಿ ವಿಚಾರಿಸಿ ನೋಡು.
ಹಾ ಧರ್ಮರಾಜ ಮೌಲವರೇ, ಈ ಸಾಹೇಬ್ರು ಬರೋಕ್ಕಿಂತ ಮುಂಚೆ ನಮ್ಮ ನಾಟಕ ಎಲ್ಲ ನಿಮ್ಗೆ ಅರ್ಥ ಆಗಿತ್ತಲ್ಲ. ನಮ್ಮ ಅಣ್ಣನ ಒಂದು ಕೊನೆಯ ಕಂಡೀಷನ್ ನೀವು ಒಪ್ಕೋಬೇಕಾಗಿದ್ದು ಇನ್ನೂ ಉಳಿದಿತ್ತಲ್ವೇ? ಆ ನಮ್ಮಣ್ಣನ ಕೊನೆಯ ಕಂಡೀಷನ್ ಏನಂದ್ರೆ, ಈ ಕೇಸ್ಗೆ ನೀವು ಬೇಗ ಒಪ್ಕೊಂಡ್ ಬಿಡಬೇಕು.
ಆಯ್ತಮ್ಮ, ಈ ಪ್ರೇಮ ಬಂಧನದಿಂದ ಪಾರು ಮಾಡಿದ ಹಲಗಡೇಶ್ವರನೇ ದೊಡ್ಡವನು. ಹಾ ಸಾಹೇಬ್ರೆ, ಈ ಕೊಲೆಯನ್ನು ನಾನೇ ಮಾಡಿದ್ದೇನೆ.
ಥು, ನಾಚಿಕೆ ಕೆಟ್ಟವನೇ, ಉಂಡು ಮನೆಗೆ ಎರಡು ಬಗೆಯ ಬಂಡ ನೀನು. ನಿನ್ನನ್ನು ಅಣ್ಣ ಎಂದು ಹೇಳಿಕೊಳ್ಳಲಿಕ್ಕೆ ನಮಗೆ ನಮಗೆ ನಾಚಿಕೆ ಆಗ್ತಾ ಇದೆ. ನೀನು ಉಣಿಸಿ ಬೆಳೆಸುವಾಗ ಹೀಗಿದ್ದೀಯಾ ಅಂತ ನಮಗೆ ತಿಳಿದಿರಲಿಲ್ಲ. ಪಿಸಿ ನಡೆಯಿರಿ, ಎಳೆದುಕೊಂಡು
ಸರ್.
ಎಳೆದುಕೊಂಡು ನಡೆಯಿರಿ.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯ ಕೇಳುವುದೇ ಅನ್ಯಾಯ.
ಅಂತೂ ನಮ್ಮಣ್ಣನ ಕೊನೆಯ ಕಂಡೀಷನ್ ಸಕ್ಸಸ್ ಆಯಿತು.
ಸುನೀತಾ, ಮಾವನವ್ರು ಎಲ್ಲಮ್ಮ ಕಾಣಿಸ್ತಾ ಇಲ್ಲ?
ಬಾರವ, ಓಡೋಡ್ ಬಂದ ಬಾ ಸುಸ್ತಾಗಿರ್ಬೇಕಲ್ಲ ಪಾಪ. ನೀನು ಕೂಡಿದ ರಮಣ ಕಾಣಿಸ್ತಾ ಇಲ್ಲ ಅಂತ ದುಃಖ ಆಗ್ತಾ ಇದೆಯಾ? ಏಯ್, ಆ ನಿನ್ನ ಪ್ರಿಯಕರ ನಮ್ಮಣ್ಣನ ಕೊಲೆ ಮಾಡಿ ಈಗ ತಾನೇ ಜೈಲಿಗೆ ಹೋಗ್ತಾ ಇದ್ದಾನೆ ನೋಡು.
ಏನಮ್ಮ ಏನಮ್ಮ ಹೇಳ್ತಿದ್ದೀನಿ ನೀನು? ಏನಿದೆಲ್ಲ?
ಮಾಡ್ಬಾರ್ದೆಲ್ಲ ಮಾಡಿಬಿಟ್ಟು ಏನು ಮಾಡಿಲ್ಲ ಅನ್ನೋರು ನಾಟಕ ಮಾಡ್ತಾ ಎಲ್ಲರು. ಹಾ, ಏನವ ಗುಳವ, ಹಾ ನಿನ್ನೆ ಬ್ಯಾರೆ ತಿಳಿಸಿ ಹೇಳ್ಬೇಕೇನ್ ಮತ್ತ? ಅಯ್ಯಯ್ಯ ಸೋಗಲಾಡಿ, ಅಲ್ಲೇ ಹೋಗ್ತದೆ ನೋಡು.
ಶಿವ ಶಿವ, ಕೇಳಲಾರೆ ಇಂಥ ಶಬ್ದಗಳನ್ನು. ಏನಮ್ಮ ಇದೆಲ್ಲ?
ಬೇರೆ ಮತ್ತೆ ಹೇಳ್ಬೇಕ, ತಿಳಿಸಿ ತಿಳಿಸಿ ನಿನ್ಗೆ ಗೊತ್ತಾಗಲ್ಲ. ಹೇಳ್ತೀನಿ ಒಂದ್ಸಲ. ನಮ್ಮ ಅಣ್ಣನ ಕೊಲೆ ಮಾಡಿ ಅವನು ಅಲ್ಲಿ ನೋಡು.
ಹ್ಮ್.